ವೆಂಕಟಪ್ಪ ನಾಯಕ ತನ್ನ ಸೈನ್ಯಕ್ಕೆ ಅಶ್ವ ಮತ್ತು ಕಾಲ್ದಳಗಳನ್ನು ಸೇರಿಸಿ ಸೈನ್ಯವನ್ನು ಬಲಪಡಿಸಿಕೊಂಡಿದ್ದು, ಬ್ರಿಟಿಷರಿಗೆ ಆಗದ ರೋಹಿಲೆ ಮತ್ತು ಅರಬ್ಬರನ್ನು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಸೈನ್ಯಕ್ಕೆ ನೇಮಿಸಿಕೊಂಡಿದ್ದು, ಬ್ರಿಟಿಷರಿಗೆ ಸೆರೆ ಸಿಕ್ಕಂತಹ ಮಹಿಪಾಲ್ ಸಿಂಗ್ ವೆಂಕಟಪ್ಪ ನಾಯಕನೇ ತನ್ನನ್ನು ಕಳುಹಿಸಿದನೆಂದು ಹೇಳಿದ್ದು, ನಾನಾ ಸಾಹೇಬನ ಬಳಿಗೆ ನಾನಾ ಸಂಕೇಶ್ವರನು ಒಪ್ಪಂದಕ್ಕಾಗಿ ಕಳಿಸಿದ್ದಾನೆಂಬ ದಟ್ಟ ವದಂತಿ ಮುಂತಾದ ಸಂಗತಿಗಳು ಬ್ರಿಟಿಷರು ವೆಂಕಟಪ್ಪ ನಾಯಕನ ಮೇಲೆ ಸಂದೇಹ ಪಡಲು ಪ್ರಮುಖ ಕಾರಣಗಳಾದವು. ಈ ಎಲ್ಲ ಕಾರಣಗಳಿಂದ ಹದಿನೆಂಟುನೂರ ಐವತ್ತೇಳು ಡಿಸೆಂಬರ್ನಲ್ಲಿ ಬ್ರಿಟಿಷರು ಕ್ಯಾಪ್ಟನ್ ಕ್ಯಾಂಬೆಲ್ ಎಂಬಾತನನ್ನು ಪರಿಶೀಲನೆಗಾಗಿ ಸುರಪುರಕ್ಕೆ ಕಳುಹಿಸಿದರು. ವೆಂಕಟಪ್ಪ ನಾಯಕನ ಯುದ್ಧದ ತಯಾರಿ ಹಾಗೂ ತಂತ್ರಗಳನ್ನು ಕಂಡಂತಹ ಕ್ಯಾಪ್ಟನ್ ಕ್ಯಾಂಬೆಲ್ ಬೆರಗಾಗಿ ಬ್ರಿಟಿಷರಿಗೆ ಎಚ್ಚರಿಕೆ ಸಂದೇಶವನ್ನು ನೀಡುತ್ತಾನೆ. ಆಗ ಬ್ರಿಟಿಷರು ತಡಮಾಡದೆ ಕ್ಯಾಪ್ಟನ್ ವಿಂಡ್ಯಾಮಿನ್ನ ನೇತೃತ್ವದಲ್ಲಿ ದೊಡ್ಡ ಪಡೆ ಸುರಪುರದ ಭದ್ರಕೋಟೆಯ ಸುತ್ತ ಬಂದು ನಿಂತಿತ್ತು. ಯುದ್ಧಕ್ಕೆ ಸದಾ ಸನ್ನದ್ಧರಾಗಿದ್ದಂತಹ ಸುರಪುರದ ಸೈನಿಕರು ಅಷ್ಟೇ ಪ್ರಬಲ ಶಕ್ತಿಯೊಂದಿಗೆ ಹೋರಾಟ ನಡೆಸಿದರು. ವೀರಾವೇಶದಿಂದ ಆಕ್ರಮಣ ಮಾಡಿದ ವೆಂಕಟಪ್ಪನ ಸುಸಜ್ಜಿತ ಯೋಧರು ದುಷ್ಟ ಆಂಗ್ಲರನ್ನು ಸದೆಬ.